ತಾಲೂಕಿನ ಬಿಕ್ಕೋಡು ಪಟ್ಟಣದ ನಿವಾಸಿ ಜಮುನಾ ಎಂಬ ಮಹಿಳೆ ದಂಪತಿಯೊಬ್ಬರು ಸಾಲಕ್ಕೆ ಜಾಮೀನು ಹಾಕುವಂತೆ ಒತ್ತಾಯಿಸಿದ್ದಕ್ಕೆ ಹೆದರಿ ವಿಷ ಸೇವಿಸಿ ಸಾವಿಗೆ ಶರಣಾಗಿದ್ದಾರೆ. ಸೈಬರ್ ಸೆಂಟರ್ ನಡೆಸುತ್ತಿದ್ದ ದಂಪತಿ ತಾವು ಸಾಲ ಪಡೆಯಲು ಜಾಮೀನು ಹಾಕುವಂತೆ ಜಮುನಾ ಅವರಿಗೆ ದುಂಬಾಲು ಬಿದ್ದಿದ್ದು, ಜಮುನಾ ಅವರು ನಿರಾಕರಿಸಿದ ಹಿನ್ನೆಲೆ ಮಗನನ್ನ ಕೊಲ್ಲುವುದಾಗಿ ಬೆದರಿಕೆ ಹಾಕಿದ್ದರಿಂದ ಹೆದರಿ ಮನನೊಂದು ವಿಷ ಸೇವಿಸಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಈ ಬಗ್ಗೆ ಜಮುನಾ ಅವರು ಡೆತ್ ನೋಟ್ ಬರೆದಿಟ್ಟಿದ್ದು, ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಸ್ಥಳೀಯರು ಒತ್ತಾಯಿಸಿ ಮೃತರ ಮನೆ ಮುಂದೆ ಮೌನ ಧರಣಿ ನಡೆಸಿ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಈ ಬಗ್ಗೆ ಅರಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಲಾಗಿದೆ.
ಅವ್ರ ತಾಯಿಗೆ ಏನ್ ಮಾಡಿದ್ದಾರೆ, ಮಣಪ್ಪುರಂ ಫೈನಾನ್ಸ್ ಅಲ್ಲಿ ಲೋನ್ ಮಾಡ್ಬೇಕು ಅಂತಂದ್ರೆ ಪ್ರವಾಸ ಹೋಗ್ಬೇಕು ಅಂತ ಹೇಳಿ ಕರ್ಕೊಂಡು ಹೋಗಿದ್ದಾರೆ. ಚಿಕ್ಕಮಗಳೂರು ಒಂದೊಂದು ಮನೆ ಇದೆ, ಮನೆಗೆ ಹೋಗಿ ಬರೋಣ ಮತ್ತೆ ಪ್ರವಾಸ ಹೋಗಿ ಬರೋಣ ಅಂತ ಕರ್ಕೊಂಡು ಹೋಗಿದ್ದಾರೆ. Aadhaar card, PAN card, I D card ಮತ್ತೊಂದೆಲ್ಲ ತಗೊಂಡು ಹೋಗಿದ್ದಾರೆ. ಅಲ್ಲಿ ಮಣಪ್ಪುರಂ ಊಟ ಎಲ್ಲ ಮಾಡಿ ಮಣಪ್ಪುರಂ ಫೈನಾನ್ಸ್ ಕರ್ಕೊಂಡು ಹೋಗಿದ್ದಾರೆ. ಕರ್ಕೊಂಡು ಹೋಗಿ ಹತ್ತು ಲಕ್ಷ ಲೋನ್ ಮಾಡ್ತಾ ಇದೀವಿ, ಇದಕ್ಕೊಂದು ಸೈನ್ ಹಾಕಿ ಶೂರಿಟಿಗೆ ಅಂತ ಹೇಳಿದ್ದಾರೆ. ಬಾಂಡ್ ಪೇಪರಿಗೆ ಸೈನ್ ಹಾಕಿ ಅಂತ ಹೇಳಿದಾಗ Aadhaar card O T P ಎಲ್ಲ ಬಂದಿಲ್ಲ. ಬಾಂಡ್ ಪೇಪರಿಗೆ ಸೈನ್ ಹಾಕಿ ಅಂತ ಹೇಳಿದಾಗ ನಾನು ಬಾಂಡ್ ಪೇಪರಿಗೆ ಸೈನ್ ಹಾಕಲ್ಲ, ನನಗೆ ಈ ವಿಚಾರನೇ ಹೇಳಿಲ್ಲ, ನಾನು ಸೈನ್ ಹಾಕಲ್ಲ ಅಂತ ಅವ್ರನ್ನು ಕೇಳಿದ್ದಾರೆ. ಏನಕ್ಕೆ ಬಾಂಡ್ ಪೇಪರಿಗೆ ಹತ್ತು ಲಕ್ಷ ಮಣಪ್ಪುರಂ ಫೈನಾನ್ಸ್ ಲೋನ್ ಮಾಡ್ತಾ ಇದ್ದಾರೆ, ಪರ್ಸನಲ್ ಲೋನ್ ಅಂತ ಹೇಳಿದಾಗ ನಾನು ಸೈನ್ ಹಾಕಲ್ಲ ಅಂತ ಹೇಳಿ ಬಂದಿದ್ದಾರೆ. ಅದನ್ನ ಪೊಲೀಸ್ನವರು ಮಣಪ್ಪುರಂ ಫೈನಾನ್ಸಿಗೆ ಹೋಗಿ ಸಿ ಸಿ ಕ್ಯಾಮ್ರಾ ತೆಗ್ಸಿದ್ರೆ ವಿತ್ ವಾಯ್ಸ್ ರೆಕಾರ್ಡ್ ಇರುತ್ತೆ, ಎಲ್ಲಾ ಬ್ಯಾಂಕ್ಗಳಲ್ಲಿ ಫೈನಾನ್ಸ್ಗಳಲ್ಲಿ ಇರುತ್ತೆ, ಸತ್ಯಾಸತ್ಯತೆ ತಿಳಿಯುತ್ತೆ. ಸಿ ಸಿ ಕ್ಯಾಮ್ರಾ ರೆಕಾರ್ಡ್ ಅಂತೂ ಇದ್ದೇ ಇರುತ್ತೆ. ಯಾಕೆಂದ್ರೆ ಜಾಸ್ತಿ ದಿನ ಆಗಿಲ್ಲ, ಇಲ್ಲಿ ಇವತ್ತಿಗೆ ಎಂಟು ದಿನ ಆಗಿದೆ, ಎಂಟರಿಂದ ಒಂಬತ್ತು ದಿನ ಆಗಿದೆ, ಅಲ್ಲಿ ಸತ್ಯತೆ ಇದೆ. ಮತ್ತೆ ಇವ್ರ ಮಗಂಗೂ ವಿಚಾರ ಗೊತ್ತಾದಾಗ ಮಗ ಫೋನ್ ಮಾಡಿ ಹೇಳಿದಾನೆ, ನನ್ನ ತಾಯಿನ ಕರ್ಕೊಂಡು ಹೋಗ್ಬಿಡಿ, ಇಲ್ಲಿಗೆ ಇದನ್ನ ನಿಲ್ಸಿ, ನೀವ್ ಯಾರ ಕೈಲಿ ಬೇಕಾದ್ರೂ ಶೂರಿಟಿ ಹಾಕ್ಸ್ಕೊಳ್ಳಿ ಅಂತ ಹೇಳಿದಾನೆ. ಹೇಳಿದಾಗ ಇವ್ರ ಕೈಲಿ ಓಕೆ ಅಂತ ಹೇಳಿದಾರೆ. ಮತ್ತೆ ಅವ್ರ ತಾಯಿಗೆ ಸಂದೀಪ ಮತ್ತೆ ಧನುಷ್ ಅವ್ರ ಹೆಂಡತಿ ತುಂಬಾ ಬೆದರಿಕೆ ಹಾಕಿದ್ದಾರೆ, ನೀನ್ ಹಾಕ್ಲೇಬೇಕು ಅಂತ. ಯಾಕೆ ಅಂತ ಹೇಳಿದ್ರೆ ಮಣಪ್ಪುರಂ ಫೈನಾನ್ಸ್ ಅವ್ರು ಹೇಳಿದಾರೆ ಇವರಿಗೆ ವಿಚಾರ ಏನು, ಅವ್ರದ್ದೆಲ್ಲ ರೆಡಿ ಆಗಿದೆ, ಜಮುನಾ ಅವ್ರದ್ದು ಶೂರಿಟಿಗೆಲ್ಲ ರೆಡಿ ಆಗಿದೆ, ಅವ್ರ ಹತ್ರನೇ ಸೈನ್ ಹಾಕಿಸ್ಲಿಲ್ಲ ಅಂತಂದ್ರೆ ಮತ್ತೆ ಹೊಸದಾಗಿ ಪ್ರೊಸೀಜರ್ ಮಾಡ್ಬೇಕು ನೀವು ಅಂತ ಹೇಳಿದಾಗ ಇವ್ರು ಮನವರಿಕೆ ಮಾಡಿದ್ದಾರೆ, ಸೈನ್ ಹಾಕಿ ಏನ್ ತೊಂದರೆ ಆಗಲ್ಲ ಅಂತ. ಆದ್ರೆ ಇವ್ರ ತಾಯಿ ಒಪ್ಪಿಲ್ಲ ಸೈನ್ ಹಾಕಕ್ಕೆ. ಆವಾಗ ಇವ್ರಿಗೆ ಬೆದರಿಕೆ ಹಾಕಿದ್ದಾರೆ, ನಿನ್ ಮಗನ್ ಕೊಲೆ ಮಾಡ್ತೀವಿ, ಸಾಯಿಸ್ತೀವಿ, ಮತ್ತೊಂದು ಈ ರೀತಿ ಎಲ್ಲ ತುಂಬಾ. ಅಂದ್ರೆ ಒಂದು ಹೆಣ್ಣೆಂಗ್ಸು ವಿಷ ಕುಡಿಯೋ ರೇಂಜಿಗೆ ಹೋಗಿದ್ದಾರೆ ಅಂತಂದ್ರೆ ಇವ್ರು ಎಷ್ಟು ಬೆದರಿಕೆ ಹಾಕಿದ್ದಾರೆ ಅಂತ ಸ್ವಲ್ಪ ತನಿಖೆ ಮಾಡ್ಬೇಕು. ಯಾರು ಈ ಚಿಕ್ಕ ವಿಚಾರ ಅಂತ ಎಲ್ಲರೂ ಹೇಳ್ತಾರೆ, ಆದ್ರೆ ಆ ವಿಚಾರನ ಇವ್ರು ಅಷ್ಟು ಬೆದರಿಕೆ ಹಾಕಿರೋದ್ರಿಂದ ಅವ್ರು ವಿಷ ಕುಡಿದಾರೆ. ಹಾ, ಬೇರೆ ಬೇರೆ ಇದೆ. ಮತ್ತೆ ಆ ನಾವು ಕರ್ಕೊಂಡು ಹೋಗ್ಬೇಕಾದ್ರು ಹೇಳಿದ್ರು ಹಾಸ್ಪಿಟ್ಲಿಗೆ. ರಾತ್ರಿ ಇವರಿಗೆ ಗೊತ್ತಾದಾಗ ಫುಲ್ಲು ಪಾಯ್ಸನ್ ತಗೊಂಡು ರಿಯಾಕ್ಷನ್ ಆದಾಗ ಅವ್ರ ತಾಯಿಗೆ ಫೋನ್ ಮಾಡಿ ಹೇಳಿದ್ದಾರೆ, ನನ್ನ ಮಗನ್ ಚೆನ್ನಾಗಿ ನೋಡ್ಕೊಳ್ಳಿ, ನಾನು ವಿಷ ಕುಡ್ದಿದ್ದೀನಿ ಅಂತ. ಆಗ ಎಲ್ಲರಿಗೂ ಇನ್ಫಾರ್ಮ್ ಮಾಡೋದು, ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕಾದ್ರು ಹೇಳಿದ್ದಾರೆ, ನನ್ನ ಸಾವಿಗೆ ಸಂದೀಪ ಮತ್ತೆ ಸಂದೀಪನ ಹೆಂಡತಿ ಧನುಶ್ರೀ ಕಾರಣ, ನನಗೆ ಈ ತರ ಎಲ್ಲ ತೊಂದರೆ ಕೊಟ್ಟಿದ್ದಾರೆ ಅಂತ. ಆ ವಿಡಿಯೋ ನಾವು ಮತ್ತೆ ವಾಯ್ಸ್ ರೆಕಾರ್ಡು ಇದೆ. ಅವತ್ತು ಒಂದು ಫೋನ್ ಕಾಲ್ ಅಷ್ಟೇ, ಒಂದು ಇಪ್ಪತ್ತು ಸರಿಗಿಂತ ಜಾಸ್ತಿ ಫೋನ್ ಕಾಲ್ ಮಾಡಿದ್ದಾರೆ. ಎಫ್ ಎಸ್ ಐ ಎಲ್ಗೆಲ್ಲ ಕಳಿಸಿದಾಗ ಪೊಲೀಸ್ ರಿಪೋರ್ಟ್ ಅಲ್ಲಿ ತನಿಖೆನೂ ಆಗುತ್ತೆ. ಯಾರೋ ಸಂದೀಪ್ ಹೆಂಡತಿ ತುಂಬಾ ಟಾರ್ಚರ್ ಮಾಡಿ ಫೋನ್ ಫೋನ್ ಕಾಲ್ ಎಲ್ಲ ಮಾಡಿದ್ದಾರೆ. ಆಮೇಲೆ ಇವರು ವಾಯ್ಸ್ ರೆಕಾರ್ಡ್ ಅಲ್ಲಿ ವಿಡಿಯೋದಲ್ಲಿ ಹೇಳಿದ್ದಾರೆ, ನಾನು ಮನೆಯಲ್ಲಿ ಡೆತ್ ನೋಟ್ ಬರ್ದಿಟ್ಟಿದ್ದೀನಿ, ಅದನ್ನ ನೋಡಿ ಅಂತೇಳಿ. ಆ ಡೆತ್ ನೋಟ್ ನ ನಾವು ಪೊಲೀಸಿಗೆ ಸರೆಂಡರ್ ಮಾಡಿದ್ದೀವಿ. ಎಫ್ ಐ ಆರ್ ಆಗಿದೆ. ಅದು ಏನ್ ಡೆತ್ ನೋಟ್ ಬರ್ದಿಟ್ಟಿದ್ದಾರೆ ಅದ್ರ ಥ್ರೂ ಎಫ್ ಐ ಆರ್ ಮಾಡಿದ್ದಾರೆ. ನಾವು ಸಹ ಪೊಲೀಸ್ನವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಏನಂತ ಅಂದ್ರೆ, ತಂದೆ ಕಳ್ಕೊಂಡು ಆರು ತಿಂಗಳಾಗಿದೆ, ಆರಿಂದ ಏಳು ತಿಂಗಳಾಗಿದೆ. ಅವನಿಗೆ ಇನ್ನೂ ಹತ್ತೊಂಬತ್ತು ವರ್ಷ ಹುಡುಗ, ಡಿಗ್ರಿ ಓದ್ತಿದ್ದಾನೆ. ತಾಯಿನೂ ಈಗ ಇಲ್ಲ, ಗಂಡ ತಂದೆ ತಾಯಿ ಇಬ್ರು ಇಲ್ಲ, ಅನಾಥ ಆಗಿದ್ದಾನೆ. ಅವನಿಗೊಂದು ಪರಿಹಾರ ಬೇಕು, ಕಾನೂನು ಕ್ರಮವಾಗಿ ಅವ್ನಿಗೆ ಶಿಕ್ಷೆ ಆಗ್ಬೇಕು.
ಬಿಕ್ಕೋಡಿನ ಜಮುನಾ ಅವರ ಮನೆ ಪಕ್ಕದಲ್ಲೇ ಕಂಪ್ಯೂಟರ್ ಅಂಗಡಿ ನಡೆಸುತ್ತಿದ್ದ ರಕ್ಷಣಾ ವೇದಿಕೆಯ ಸಂದೀಪ್ ಮತ್ತು ಪತ್ನಿ ಧನುಶ್ರೀ ಜಮುನಾ ಅವರೊಂದಿಗೆ ಉತ್ತಮ ಒಡನಾಟ ಬೆಳೆಸಿ ಪ್ರವಾಸಕ್ಕೆ ಚಿಕ್ಕಮಗಳೂರಿನ ಮಣಪ್ಪುರಂ ಫೈನಾನ್ಸ್ ಬ್ಯಾಂಕ್ಗೆ ಕರೆದೊಯ್ದು ತಮಗೆ ತುರ್ತಾಗಿ ಹತ್ತು ಲಕ್ಷ ರೂಪಾಯಿ ಹಣ ಬೇಕಿದೆ, ನೀವು ಜಾಮೀನು ಹಾಕುವಂತೆ ಜಮುನಾ ಅವರಿಗೆ ಒತ್ತಾಯಿಸಿದ್ದು, ಜಮುನಾ ಬಾಂಡ್ಗೆ ಸಹಿ ಹಾಕಲು ನಿರಾಕರಿಸಿದ್ರು. ಇದರಿಂದ ಕುಪಿತರಾದ ಸಂದೀಪ್ ದಂಪತಿ ಜಾಮೀನು ಹಾಕದಿದ್ದರೆ ಮಗನನ್ನ ಕೊಲೆ ಮಾಡುವುದಾಗಿ ಬೆದರಿಕೆ ಹಾಕಿದ್ದರಿಂದ ಹೆದರಿ ಡೆತ್ ನೋಟ್ ಬರೆದಿಟ್ಟು ವಿಷ ಕುಡಿದು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಮೃತ ಜಮುನಾ ಪುತ್ರ ಸಾತ್ವಿಕ್ ಮಾತನಾಡಿ, ಸೈಬರ್ ಅಂಗಡಿ ನಡೆಸುವ ಸಂದೀಪ್ ಮತ್ತು ಧನುಶ್ರೀ ದಂಪತಿ ತಮ್ಮ ಸ್ವಾರ್ಥಕ್ಕಾಗಿ ನಮ್ಮ ತಾಯಿ ಪ್ರಾಣ ತೆಗೆದಿದ್ದಾರೆ. ಅವರು ನನ್ನ ತಾಯಿಯನ್ನ ಹಣಕ್ಕಾಗಿ ಪೀಡಿಸಿ ಆತ್ಮಹತ್ಯೆ ಮಾಡಿಕೊಳ್ಳಲು ಕಾರಣರಾಗಿದ್ದಾರೆ. ಹಾಗಾಗಿ ಇವರನ್ನ ಬಂಧಿಸಿ ಕಠಿಣ ಶಿಕ್ಷೆ ನೀಡಬೇಕು ಎಂದು ಮನವಿ ಮಾಡಿದರು.
ಸಂದೀಪ್ ಮತ್ತೆ ಧನುಶ್ರೀ ನಮ್ ತಾಯಿನ ಒಂದು ತಿಂಗಳಿಂದ ಚೆನ್ನಾಗಿ ಇಟ್ಕೊಂಡು ಅವರಿಗೆ ಮೈಂಡ್ ವಾಶ್ ಮಾಡಿ, ಈಗ ಮೊನ್ನೆ ರೀಸೆಂಟ್ ಆಗಿ ಫೆಬ್ರವರಿ ಇಪ್ಪತ್ತು ಇಪ್ಪತ್ತೊಂದನೇ ತಾರೀಕು, ಡೇಟು ಕರೆಕ್ಟ್ ಆಗಿ ಗೊತ್ತಿಲ್ಲ, ಚಿಕ್ಕಮಂಗ್ಳೂರಿಗೆ ಕರ್ಕೊಂಡು ಹೋಗಿದ್ದಾರೆ. ಏನೋ ಒಂದು ಆ, ಪ್ರವಾಸಿ ತಾಣಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗಿ ಪಾನ್ ಕಾರ್ಡು ಮತ್ತೆ ಆಧಾರ್ ಕಾರ್ಡು ತಗೊಂಬರಕ್ ಹೇಳಿ, ಬ್ಯಾಂಕ್ ಅಲ್ಲಿ ಏನೋ ಕೆಲಸ ಇದೆ ಅಂತ ಹೇಳಿ ಮಣಪುರಂ ಫೈನಾನ್ಸಿಗೆ ಹೋಗಿ ನಮಗೆ ಪರ್ಸನಲ್ ಲೋನ್ ಬೇಕು ಅಂತ ಕೇಳಿದಾಗ ಶೂರಿಟಿಗೆ ಸೈನ್ ಹಾಕ್ಬೇಕು ಅಂತ ನಮ್ಮ ತಾಯಿ ಹತ್ರ ಹೇಳಿದಾಗ, ಆಮೇಲೆ ಬಾಂಡ್ ಪೇಪರ್ಗೆ ಸೈನ್ ಹಾಕ್ಬೇಕು ಅಂತ ನಮ್ಮ ತಾಯಿಗೆ ಹೇಳಿದಾಗ ನಮ್ಮ ತಾಯಿ ಬಾಂಡ್ ಪೇಪರ್ಗೆ ಸೈನ್ ಹಾಕಿಲ್ಲ. ಓ ಟಿ ಪಿ ಮತ್ತೆ ಆ, ನಮ್ಮ ತಂದೆ ಮೊಬೈಲ್ಗೆ ಬರುತ್ತೆ. ಓ ಟಿ ಪಿ ಹೇಳಕ್ಕೆ ತಂದೆ ಮೊಬೈಲ್ ಮನೇಲಿತ್ತು. ಹಂಗಾಗಿ ವಾಪಸ್ಸು ಮನೆಗ್ ಬಂದಾಗ ನನಗೆ ಭಾನುವಾರ ಈ ವಿಷಯ ಗೊತ್ತಾಯ್ತು. ಅವರು ಸೋಮವಾರ ಮತ್ತೆ ಕರ್ಕೊಂಡು ಹೋಗಕ್ಕೆ ಅಂತೇಳಿ ಅನ್ಕೊಂಡಿದ್ರು. ನನಗೆ ಭಾನುವಾರ ಈ ವಿಷಯ ಗೊತ್ತಾದಾಗ ನಾನು ಕಾಲ್ ಮಾಡಿ ಅವರಿಗೆ ಹೇಳಿದೆ, ನಾವು ಶ್ಯೂರಿಟಿ ಹಾಕಲ್ಲ, ಬೇರೆಯವ್ರ ಹತ್ರ ಶ್ಯೂರಿಟಿ ಹಾಕ್ತೀವಿ ಅಂತ. ನನ್ನ ಹತ್ರ ಹೂ ಅಂತ ಹೇಳಿದ್ದಾರೆ. ನಮ್ಮ ನಮ್ ತಾಯಿಗೆ ಮತ್ತೆ ಕಾಲ್ ಮಾಡ್ಬಿಟ್ಟು ಬೆದರಿಕೆ ಹಾಕಿದ್ದಾರೆ, ನಾನು ನಿಮ್ ಮಗನ್ ಬಿಡಲ್ಲ, ನಿಮ್ ವಿಷ ಕೊಟ್ಟು ಸಾಯ್ಬೇಕು ಆ, ಅಂತ ಎಲ್ಲ ಹೇಳಿದ್ದಾರೆ.
ನಾವು ರಕ್ಷಣಾ ವೇದಿಕೆ, ನಾನ್ ರಕ್ಷಣಾ ವೇ- ಅವ್ರ ಗಂಡ ರಕ್ಷಣಾ ವೇದಿಕೆಯಲ್ಲಿರೋದು. ನನ್ ಗಂಡ ಬಿಕ್ಕೋಡಿನ ರೌಡಿ, ಆ, ನಿನ್ನ ಕೊಲೆ ಮಾ ನಿನ್ ಮಗನ್ ಕೊಲೆ ಮಾಡ್ತೀವಿ, ಇಲ್ಲ ಅಂದ್ರೆ ನಿನ್ನ ಬಿಡಲ್ಲ ಅಂತ ಎಲ್ಲ ಹೇಳಿ ಅವಾಚ್ಯ ಶಬ್ದಗಳಿಂದ ನಮ್ಮ ಅಮ್ಮನ್ನ ಬೈದಿದ್ದಾರೆ. ನಮ್ಮ ಅಮ್ಮ ನಮ್ಮ ಹತ್ರ ಅದನ್ನ ಅಷ್ಟೇ ಹೇಳಿರೋದು. ಆದ್ರೆ ಒಳಗಡೆ ಇನ್ನು ಏನಾಗಿದೆ ಅಂತ ಗೊತ್ತಿಲ್ಲ. ನಮ್ ತಾಯಿ ಈ ಚಿಕ್ಕ ವಿಷಯಕ್ಕೆ, ಇಷ್ಟು ಚಿಕ್ಕ ವಿಷಯಕ್ಕೆ ಈ ತರ ಮಾಡ್ಕೊಳ್ಳೋರಲ್ಲ. ಅದ್ರ ಒಳಗಡೆ ಇನ್ನು ಏನೋ ತುಂಬಾ ಇದೆ. ಡೆತ್ ನೋಟ್ ಕೂಡ ಬರ್ದಿಟ್ಟಿದ್ದಾರೆ. ನನಗೆ ಸೋಮವಾರ, ಆ, ಆ, ಭಾನುವಾರ ರಾತ್ರಿ ಅವರು ಪಾಯ್ಸನ್ ತಗೊಂಡಿರೋದು ಗೊತ್ತಾಯ್ತು. ಆ, ನಮ್ ಕಸಿನ್ ಮತ್ತೆ ನಮ್ಮ ಮಾವರು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾರೆ. ಹಾಸ್ಪಿಟ್ಲಿಗೆ ಹೋದ ಹೋಗಾದ್ಮೇಲೆ ಮಾರ್ಚ್ ಒಂದನೇ ತಾರೀಕಿಗೆ ನನಗೆ ಕಾಲ್ ಮಾಡಿ ಬೆದರಿಕೆ ಹಾಕ್ತಾನೆ ಮತ್ತೆ.
ಯಾರು?
ಇದನ್ನೆಲ್ಲ ಸಂದೀಪ್. ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡು, ಇಲ್ಲ ಅಂದ್ರೆ ಚೆನ್ನಾಗಿರಲ್ಲ ಅಂತ ಹೇಳ್ತಾನೆ. ನಾನು ಅದಕ್ಕೆ ಹಣ ಪೊಲೀಸ್ ಸ್ಟೇಷನ್ ನೋಡ್ಕೊಳ್ಳೋಣ ಇದನ್ನ ಅಂತ ಹೇಳ್ತೀನಿ. ಅದಾದ್ಮೇಲೆ ಮಾರ್ಚ್ ಎರಡನೇ ತಾರೀಕು ಹಾಸ್ಪಿಟ್ಲಿಗೆ ನನ್ನ ಹತ್ರ ಹುಡ್ಕೊಂಬಂದು ಮತ್ತೆ ಬೆದರಿಕೆ ಹಾಕ್ತಾನೆ, ಇವನ್ನೆಲ್ಲ ಇಲ್ಲಿಗೆ ಬಿಟ್ಬಿಡು, ಇಲ್ಲ ಅಂದ್ರೆ ನಿನಗೆ ಕೊಲೆ ಮಾಡ್ತೀನಿ, ಇಲ್ಲ ವಿಷ ಹಾಕಿ ಸಾಯಿಸ್ತೀನಿ, ನಿಮ್ಮ ಅಮ್ಮಂಗೆ ಏನ್ ಪರಿಸ್ಥಿತಿ ಬಂದಿದೆ ಅದೇ ಪರಿಸ್ಥಿತಿ ನಿನಗೂ ತರಿಸ್ತೀನಿ ಅಂತ ಹೇಳಿದಾನೆ.